ಸರ್ ಸರ್ ಮತ್ತೆ ಸಿ ಟಿ ರವಿ ಅವರಿಗೆ ಜೀವ ಬೆದರಿಕೆ ಪತ್ರ ಬಂದಿದೆ ಸರ್, ಅದ್ರ ಬಗ್ಗೆ ಸರ್.
ಹಾ?
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಾವು ಹತ್ಯೆ ಮಾಡ್ತೀವಿ ಅಂತ ಇವತ್ತು ಸಿ ಟಿ ರವಿ ಅವರಿಗೆ ಬೆದರಿಕೆ ಪತ್ರ ಬಂದಿದೆ. ಚಿಕ್ಕಮಗಳೂರಿನ ಬಸವನಹಳ್ಳಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ನೋಡ್ರಿ, ಸಿ ಟಿ ರವಿದು ದೊಡ್ಡ ಡ್ರಾಮಾ ಮಾಸ್ಟರ್ ಆಗ್ಬಿಟ್ಟಿದ್ದಾರೆ. ನಾನು ಒಬ್ಬ ನ್ಯಾಷನಲ್ ಲೀಡರ್ ಅವರು, ಏ B J P office bearer ಅಂತ ತಿಳ್ಕೊಂಡಿದ್ದೆ ನಾನು. ಅವರ ಮಾತು ವಿಚಾರ ಎಲ್ಲ ನೋಡಿದ್ರೆ ಅವರು ಈ ಲೆವೆಲ್ಗೆ ಇಳಿತಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಅರ್ಥ ಆಯ್ತಾ? ಸುಮ್ಮನೆ ಮಾಡಿದ್ದು ಮಾತಾಡಿದ್ದು ಸಿ ಬೇರೆ ಯಾರು ಬೇ ಓಪೆ ಮಾಡ್ಬೇಕಾದ್ ಮಾತಾಡ್ಬೇಕಾಗಿಲ್ಲ. ಕಾನ್ಶಿಯಸ್ ಇದೆಯಲ್ಲ, ಆತ್ಮಸಾಕ್ಷಿ. ಅವ್ರ ಪಾರ್ಟಿ ಲೀಡರ್ಗಳೇ ನನ್ನ ಹತ್ರ ನೂರು ಜನ ಹೇಳಿದ್ದಾರೆ ಮಾತಾಡಬಾರ್ದಾಯ್ತು. ಅಲ್ಲೇ ನಾನು ಮಾತಾಡಿದ್ ತಪ್ಪಾಗೋಯ್ತು, ಅತ್ತಾಚುರದಿಂದ ಮಾತಾಡಿದ್ದೀನಿ, ಕ್ಷಮಣ ಕೇಳಿದ್ದೀನಿ ಅಂತ ಹೇಳಿದೆ, ಕ್ಷಮ ಕೇಳ್ತೀನಿ ಅಂತ ಅಂದ್ರೆ ಮುಗ್ದೋಯ್ತು. ಅದು ಬಿಟ್ಬಿಟ್ಟು ಸುಮ್ಮನೆ ಸುಳ್ಳು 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 ಮಾಡ್ಕೊಂಡು ಹೋದ್ರೆ ಇದಕ್ಕೆ ಯಾವುದು ಕೊನೆ ಇಲ್ಲ. ಅವೆಲ್ಲ ಸುಮ್ಮನೆ ಸುಳ್ಳು ಎಲ್ಲ ಇದೆಯಲ್ಲ ಅವ್ರ ಹತ್ರ. ಏನಾದ್ರು ತನಿಖೆ ತಂಡಗಳಲ್ಲಿ ಇದೆಯಲ್ಲ, ತನಿಖೆ ತಂಡ ಏನ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ.